ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಆ ಕವಿತೆ ನಿಮಗೆ ಇಷ್ಟವೆನಿಸಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಿರೀಕ್ಷೆಯೊಂದಕ್ಕೆ ಪರೀಕ್ಷೆಯೊಡ್ಡಿರುವ ಒಲುಮೆ ನೀನು ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ನಿರೀಕ್ಷೆಯೊಂದಕ್ಕೆ ಪರೀಕ್ಷೆಯೊಡ್ಡಿರುವ ಒಲುಮೆ ನೀನು, ಸಮೀಕ್ಷಿಸಿ ಪ್ರೇಮಿಸೆ ಜಾಣತನ ಕೆಣೆಯೇ ಹೇಳು ನೀನು. ನಿಷ್ಪಕ್ಷಪಾತ ಪ್ರಥಮಾಂಕುರ ಸೆಳೆತ ಅರ್ಥವಿಹುದೇನ? ನಿರೀಕ್ಷೆಯೊಂದಕ್ಕೆ ಪರೀಕ್ಷೆಯೊಡ್ಡಿರುವ ಒಲುಮೆ ನೀನು, ಸಮೀಕ್ಷಿಸಿ ಪ್ರೇಮಿಸೆ ಜಾಣತನ ಕೆಣೆಯೇ ಹೇಳು ನೀನು. ನಿಷ್ಪಕ್ಷಪಾತ ಪ್ರಥಮಾಂಕುರ ಸೆಳೆತ ಅರ್ಥವಿಹುದೇನ? ಘಟಿಸುವ ಕ್ಷಣದ ಸಮ್ಮೋಹ ದುನ್ಮಾದ ಅರ್ಥವೇನ? ಪಠಿಸುತ್ತಿರೆ ಪ್ರತಿಕ್ಷಣ ಸೆಳೆತ ವೆಚ್ಚಿಸುವ ಹುಚ್ಚು ನೀನ? ಕಟಿಬದ್ಧ ಕಾಯಕಕ್ಕೂ ಸ್ಫೂರ್ತಿಗೊಟ್ಟೇಳಿಸುವಳೇನ? ಘಟಿಸುವಾಕ್ಷಣದ ಸಮ್ಮೋಹದುನ್ಮಾದ ಅರ್ಥವೇನ? ಪಠಿಸುತ್ತಿರೆ ಪ್ರತಿಕ್ಷಣ ಸೆಳೆತ ವೆಚ್ಚಿಸುವ ಹುಚ್ಚು ನೀನ? ಕಟಿಬದ್ಧ ಕಾಯಕಕ್ಕೂ ಸ್ಫೂರ್ತಿಗೊಟ್ಟೇಳಿಸುವಳೇನ? ನಿರೀಕ್ಷೆಯೊಂದಕ್ಕೆ ಪರೀಕ್ಷೆಯೊಡ್ಡಿರುವ ಒಲುಮೆ ನೀನು, ಸಮೀಕ್ಷಿಸಿ ಪ್ರೇಮಿಸೆ ಜಾಣತನ ಕೆಣೆಯೇ ಹೇಳು ನೀನು. ನಿಷ್ಪಕ್ಷಪಾತ ಪ್ರಥಮಾಂಕುರ ಸೆಳೆತ ಅರ್ಥವಿಹುದೇನ? ಹೇಗೆ ಮೂಡಿತೆ ಬಿರುಕು ಹಂಬಲಿಸುವೆದೆ ಮೌನವೇನ? ಹೇಗೆ ಸಹಿಸಲಿದನು ಆತಂಕ ಮೂಡಿಸಿರೆ ತಿಳಿಯುವುದೇನ? ಹೇಗಿರುವೆ ಎನ್ನದೆ ನಡೆದೆ ಕಲ್ಲು ಹೃದಯವೇ ತಿಳಿಯಲಿನ್ನ. ಹೇಗೆ ಮೂಡಿತೆ ಬಿರುಕು ಹಂಬಲಿಸುವೆದೆ ಮೌನವೇನ? ಹೇಗೆ ಸಹಿಸಲಿದನು ಆತಂಕ ಮೂಡಿಸಿರೆ ತಿಳಿಯುವುದೇನ? ಹೇಗಿರುವೆ ಎನ್ನದೆ ನಡೆದೆ ಕಲ್ಲು ಹೃದಯವೇ ತಿಳಿಯಲಿನ್ನ. ನಿರೀಕ್ಷೆಯೊಂದಕ್ಕೆ ಪರೀಕ್ಷೆಯೊಡ್ಡಿರುವ ಒಲುಮೆ ನೀನು, ಸಮೀಕ್ಷಿಸಿ ಪ್ರೇಮಿಸೆ ಜಾಣತನ ಕೆಣೆಯೇ ಹೇಳು ನೀನು. ನಿಷ್ಪಕ್ಷಪಾತ ಪ್ರಥಮಾಂಕುರ ಸೆಳೆತ ಹೆಚ್ಚಿಹುದೇನ? ಸವಿ ಮಾತುಗಳ ಮರೆತೆಲ್ಲಿ ವಿರಹಗೀತೆಗೆ ಕಾರಣವೇನ? ನವೀಕರಿಸುವ ಬಾರೆ ನವೋಲ್ಲಾಸವ ಕರೆದು ಇಳೆಯನ್ನ, ಕವಿ ಹೃದಯದಲ್ಲಿ ಪ್ರೇಮ ಗೀತೆಗಳರಳಿ ಹಾಡೋಣವಿನ್ನ. ಸವಿಮಾತುಗಳ ಮರೆತೆಲ್ಲಿ ವಿರಹ ಗೀತೆಗೆ ಕಾರಣವೇನ? ನವೀಕರಿಸುವ ಬಾರೆ ನವೋಲ್ಲಾಸದ ಕರೆದು ಇಳೆಯನ್ನ, ಕವಿ ಹೃದಯದಲ್ಲಿ ಪ್ರೇಮ ಗೀತೆಗಳರಳಿ ಹಾಡೋಣವಿನ್ನ. ನಿರೀಕ್ಷೆಯೊಂದಕ್ಕೆ ಪರೀಕ್ಷೆಯೊಡ್ಡಿರುವ ಒಲುಮೆ ನೀನು, ಸಮೀಕ್ಷಿಸಿ ಪ್ರೇಮಿಸೆ ಜಾಣತನ ಕೆಣೆಯೇ ಹೇಳು ನೀನು. ನಿಷ್ಪಕ್ಷಪಾತ ಪ್ರಥಮಾಂಕುರ ಸೆಳೆತ ಅರ್ಥವಿಹುದೇನ?
ಏತಕೆ ಸ್ವಾರ್ಥ ಯೋಚನೆಯಲೀ ನಿರ್ಧಾರ ನಂಬು ನನ್ನ. ಯಾತನೆಯ ಗೊಡದಿರೆ ಅಗಲಿಕೆ ವಿಷ ಉಣಿಸಿ ಬಿಟ್ಟರೇನ, ಜೊತೆಯಾಗುವನೆಂದವಳೆ ದೂರ ಸರಿದರೆ ಕಣ್ಣೀರಲಿನ್ನ. ಏತಕೆ ಸ್ವಾರ್ಥ ಯೋಚನೆಯಲೀ ನಿರ್ಧಾರ ನಂಬು ನನ್ನ, ಯಾತನೆಯ ಗೊಡದಿರೆ ಅಗಲಿಕೆ ವಿಷ ಉಣಿಸಿ ಬಿಟ್ಟರೀನ, ಜೊತೆಯಾಗುವನೆಂದವಳೆ ದೂರ ಸರಿದೆ ಕಣ್ಣೀರಲಿನ್ನ. ನಿರೀಕ್ಷೆಯೊಂದಕ್ಕೆ ಪರೀಕ್ಷೆಯೊಡ್ಡಿರುವ ಒಲುಮೆ ನೀನು, ಸಮೀಕ್ಷಿಸಿ ಪ್ರೇಮಿಸೆ ಜಾಣತನ ಕೆಣೆಯೇ ಹೇಳು ನೀನು. ನಿಷ್ಪಕ್ಷಪಾತ ಪ್ರಥಮಾಂಕುರ ಸೆಳೆತ ಅರ್ಥವಿಹುದೇನ. ನಮಸ್ಕಾರ.